ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದೆ ಕಾಲರ ರೋಗದ ಭೀತಿ. ಕಾಲರದ ಲಕ್ಷಣಗಳು ಏನ್ ಗೊತ್ತಾ? ಅಲ್ಲಲ್ಲಿ ಪಾನಿಪುರಿ, ಮಸಾಲ್ ಪುರಿ ತಿಂತೀರಾ? ಹಾಗಾದ್ರೆ ಈ ವಿಡಿಯೋವನ್ನ ನೋಡ್ಲೇಬೇಕು. ಕಾಲರ ಹೇಗೆ ಹರಡುತ್ತೆ ಗೊತ್ತಾ? ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಕಾಲರ ಹೇಗ್ ಬರುತ್ತೆ ಕಂಪ್ಲೀಟ್ ಆಗಿ ಹೇಳ್ತೀನಿ ನೋಡಿ. ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತನಾಡೋದಕ್ಕೆ ಬಂದಿರುವಂತದ್ದು ಕಾಲರ. ಕಾಲರ ರೋಗ ಜಾಸ್ತಿ ಆಗ್ತಾ ಇದೆ, ಬೆಂಗಳೂರಿನಲ್ಲಿ ಕಾಣಿಸ್ಕೊಳ್ತಾ ಇದೆ. ಅಲ್ಲಲ್ಲಿ ಕಾಲರ ಕಾಲರ ಅಂತ ಕೇಳ್ತಾನೆ ಇದೀವಿ ನಾವು. ತುಂಬಾನೇ ಭಯ ಅನ್ಸುತ್ತೆ. ಯಾಕಂತ ಅಂದ್ರೆ ಈ ಹಿಂದೆ ಕೋವಿಡ್ ರೋಗವನ್ನ ನಾವು ನೋಡಿದ್ವಿ. ಕೋವಿಡ್-19 ಒಂದಿಷ್ಟು ಜನರನ್ನ ಅದು ಬಲಿ ತೆಗೆದುಕೊಂಡಿತ್ತು. ಸೊ ಇದೇ ಒಂದು ನೋವು ಇನ್ನೂ ಕೂಡ ಇದೆ ಜನರಲ್ಲಿ, ಹಾಗೇನೆ ಇದೆ, ಆ ಒಂದು ಭಯ ಇದೆ. ಅದರ ಜೊತೆಗೆ ಈಗ ಕಾಲರ ಸೋಂಕು ಎಲ್ಲೆಡೆ ಕೂಡ ಸಾಕಷ್ಟು ವಿಚಾರಗಳನ್ನ ಕೇಳ್ತಾ ಇರುವಂತದ್ದು ನಾವು. ಅವರಿಗೆ ಕಾಲರ ಬಂದಿದೆಯಂತೆ, ಕಾಲರ ಅನ್ನುವಂಥದ್ದು ಒಂಥರ ಭಯ ಪಡಿಸ್ಬಿಟ್ಟಿದೆ ಬೆಂಗಳೂರನ್ನ. ಸೊ ಬೆಂಗಳೂರಿಗರಿಗೆ ಇದೊಂಥರ ಹೇಗಾಗಿದೆ ಅಂತ ಅಂದ್ರೆ, ಓ ಎಲ್ಲಿ ನಮಗೂ ಬಂದ್ಬಿಡುತ್ತೋ ಏನೋ ಅಂತ ಒಂಥರ ಭಯ ಆಗ್ಬಿಟ್ಟಿದೆ. ಸೊ ಇವತ್ತು ಈ ವಿಡಿಯೋದಲ್ಲಿ ಒಂದಿಷ್ಟು ಇದರ ಬಗ್ಗೆ ನಾನು ಮಾತನಾಡೋಣ ಅಂತ ಬಂದಿರುವಂಥದ್ದು. ಕಾಲರ ಅನ್ನುವಂಥ ಒಂದು ರೋಗ ಅಂದ್ರೆ ಜಾಸ್ತಿ ಈ ಹಿಂದೆ ಇರ್ಲಿಲ್ಲ, ಬಟ್ ಅಲ್ಲಲ್ಲಿ ಇತ್ತು, ಬಟ್ ಬೆಂಗಳೂರಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಅಂದ್ರೆ, ಬೆಂಗಳೂರಲ್ಲಿ ಮೊದಲೇ ನೀರಿಲ್ಲ. ನೀರಿದ್ರೂ ಕೂಡ ಆ ನೀರನ್ನು ಹೇಗಪ್ಪ ನಾವು ಕುಡಿಯೋದು? ಎಲ್ಲೆಲ್ಲೋ ಹೋಗಿ ಪಾನಿಪುರಿ ತಿಂತೀವಿ, ಮಸಾಲೆ ಪುರಿ ತಿಂತೀವಿ, ಅದನ್ನು ಬಿಡಕ್ಕಾಗಲ್ಲ ನಮ್ಮ ಕೈಯಿಂದ, ಅದು ಯಾವತ್ತೂ ಬೇಕೇ ಬೇಕಾಗುತ್ತೆ. ಆ ಥರ ಇರ್ತೀವಿ ನಾವು. ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲರೂ ಕೂಡ ಮನೆಯಲ್ಲಿ ಕೂತು ಬೋರಾದವರು ಕೂಡ ಆಚೆ ಎಲ್ಲದೂ ಹೋಗಿ ತಿನ್ಕೊಂಬರೋಣ ಅನ್ನೋ ಥರ ಇರ್ತೀವಿ ನಾವು. ಮನೆಯಲ್ಲಿ ಕೂತು ಕೂತು ಬೋರ್ ಆಗಿರುತ್ತೆ, ಎಲ್ಲೋ ವೀಕೆಂಡ್ ಬಂದಾಗ ಆಚೆ ಹೋಗಿ ತಿನ್ನೋಣ ಕುಡಿಯೋಣ ಅಂತ ಅಂತ ಅನ್ಸುತ್ತೆ. ಸೊ ಆ ಥರ ಸಿಚುವೇಶನಲ್ಲಿ ನಾವಿದ್ದೀವಿ. ಅಂಥವ್ರಿಗೆ ಈ ವಿಡಿಯೋ ನೋಡಲೇಬೇಕು. ಯಾಕಂತಂದ್ರೆ ನಾವಿರು ತಿನ್ನುವಂತಹ ಆಚೆ ಯಾವುದೋ ಒಂದು ಫುಡ್ ತಿಂತೀವಿ, ಅದಕ್ಕೆ ಯಾವ ನೀರು ಬಳಸಿರ್ತಾರೋ ಗೊತ್ತಿಲ್ಲ, ಬಟ್ ನಾವು ಅದನ್ನ ತಿಂತೀವಿ, ನಮಗೆ ಅದು ಬೇಕೇ ಬೇಕಾಗುತ್ತೆ. ಸೊ ತುಂಬಾನೇ ಟೇಸ್ಟ್ ಅಂತ ಅನ್ಕೊಂಡು ನಾವು ಆ ಫುಡ್ಡನ್ನು ಸೇವನೆ ಮಾಡ್ತೀವಿ, ಜಂಕ್ ಫುಡ್ಡನ್ನು ತಿಂತೀವಿ. ಅದಕ್ಕೆ ಬಳಸುವಂಥ ನೀರು ಎಷ್ಟು ಕ್ಲೀನ್ ಇದೆ ಗೊತ್ತಿಲ್ಲ ನಮಗೆ. ನಾವು ನಮಗೆ ಫುಡ್ ಅಂತೂ ಟೇಸ್ಟಿ ಆಗಿದೆ, ಸೊ ತಿಂತೀವಿ ಅನ್ನೋ ಥರ ನಾವು ಇರ್ತೀವಿ. ಹೀಗಾಗಿ ಈ ಥರ ಯಾವ್ಯಾವುದೋ ನೀರನ್ನ ಬಳಸೋದನ್ನ ಅದನ್ನ ನೀವು ನೋಡಿದ್ರೆ ಒಂಥರ ಬೆಚ್ಚಿ ಬೀಳ್ತೀರಾ, ಆ ಥರ ಇರುತ್ತೆ ನೀರು. ಬಟ್ ಆದ್ರೆ ಬ್ಯಾಕ್ಟೀರಿಯಾ ದಿಂದ ಕೂಡಿರುವಂತಹ ಅಥವಾ ಒಂದು ಸ್ವಲ್ಪ ಕ್ಲೀನ್ ಇರದ ನೀರನ್ನು ನಾವು ಸೇವಿಸುವುದರಿಂದಾಗಿ ಈ ಥರ ರೋಗ ಕಾಣಿಸ್ಕೊಳ್ಳುವಂಥದ್ದು. ಸೊ ಕಾಲರ ಅಂತ ಬಂದ್ರೆ ಮುಖ್ಯವಾಗಿ ಕಲುಷಿತ ನೀರಿನಿಂದ ಉಂಟಾಗುವಂಥದ್ದು. ಆ ನೀರನ್ನ ನಾವು ಸೇವಿಸ್ತೀವಿ, ಅದು ನಮ್ಮ ಸಣ್ಣ ಕರುಳಿಗೆ ಹೋಗ್ಬಿಟ್ಟು ಅಲ್ಲಿ ಏನು ನೋವಿನ ಸಂದರ್ಭ ನಮಗೆ ಶುರುವಾಗುತ್ತೆ, ನೋವು ಶುರುವಾಗುತ್ತೆ ಅನ್ನುವಂಥದ್ದು. ಈ ಥರ ಬಂದಾಗ ಇವೆಲ್ಲ ಕಲರ ಬರೋದಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು. ನಾವು ಯಾವ್ಯಾವತ್ತೋ ಏನು ಪಾಠ ಪುಸ್ತಕಗಳೆಲ್ಲ ಓದಿರ್ತೀವಿ, ಓ Cholera ಇದೊಂದು ದೊಡ್ಡ ರೋಗ ಅಂದ್ರೆ ನಮ್ಗೆ ಭಯ ಆಗಿರುತ್ತೆ ಅವಾಗ್ಲೇ ಆ ಟೈಮಲ್ಲಿ. ಇವಾಗ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಬಂದಾಗ ಅಯ್ಯಯ್ಯೋ ಬಂದ್ಬಿಡ್ತಲ್ಲ ನಮ್ಮ ಬೆಂಗಳೂರಿಗೂ, ಬೆಂಗಳೂರಲ್ಲಿ ಇನ್ನೂ ನಾವು ಹೇಗೆ ನಮ್ಮನ್ನ ನಾವು ಸೇವ್ ಮಾಡ್ಕೊಳ್ಳೋದು, ಕೋವಿಡಲ್ಲೇ ನಮ್ಗೆ ಸಾಕಾಗ್ಬಿಟ್ಟಿದೆ, ಇನ್ನೂ ಈ Cholera ಬಂದ್ಬಿಟ್ರೆ ಇದರಿಂದ ನಾವು ಹೇಗಪ್ಪ ಬಚಾವಾಗೋದು ಅಂತ ನಮ್ಗೆ ಮನ್ಸಲ್ಲಿ ಕಾಡ್ತಾನೆ ಇರುತ್ತೆ. ನಿಜಕ್ಕೂ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕಂತಂದ್ರೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಖಂಡಿತವಾಗ್ಲೂ ಇದೆ, ನೀರು ಇಲ್ಲ ಅನ್ನುವಂಥದ್ದು. ಮತ್ತೆ ಇದರ ಬಗ್ಗೆ ಹೇಳೋದಾದ್ರೆ, Choleraದ ಬಗ್ಗೆ ನಾವು ಹೇಳೋದಾದ್ರೆ, ಇದರ ಲಕ್ಷಣಗಳ ಬಗ್ಗೆ ಕೆಲವೊಂದು 2-3 ಪಾಯಿಂಟ್ ಅನ್ನ ನಾನು ಹೇಳ್ತೀನಿ. ಮುಖ್ಯವಾಗಿ ಅತಿಸಾರ ಉಂಟಾಗುವಂಥದ್ದು, ಹಾಗೇನೆ ತುಂಬಾ ಬಾಯಾರಿಕೆ ಆಗುವಂಥದ್ದು, ತುಂಬಾನೇ ನೀರು ಕುಡಿಬೇಕು ಅಂತ ಅನ್ಸೋದು, ಆ ಥರ ಇದ್ದಾಗ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಇನ್ನು ಯಾವ್ದ್ಯಾವ್ದೋ ಫುಡ್ಗಳನ್ನ ನಾವು ಆಹಾರ ಪದ್ಧತಿಗಳನ್ನ ನಾವು ಬದಲಾವಣೆ ಮಾಡ್ಕೊಂಡಿರ್ತೀವಿ, ಜಂಕ್ ಫುಡ್ಡನ್ನೇ ತಿಂತೀವಿ, ಅದರಿಂದಲೇ ನಮ್ಮ ಜೀವನ ಸಾಗ್ತಾ ಇರುತ್ತೆ. ಸೊ ಆ ಥರದ ಫುಡ್ಗಳನ್ನೆಲ್ಲ ನಾವು ಸೇವಿಸ್ಬೇಕಾದ್ರೆ ಹುಷಾರಾಗಿರ್ಬೇಕಾಗತ್ತೆ. ಇನ್ನು ಕುಡಿಯುವ ನೀರನ್ನು ಕೂಡ ಶುದ್ಧವಾದಂತಹ ನೀರನ್ನು ಕುಡಿಬೇಕಾಗತ್ತೆ. ಏನು ಕೋಲ್ಡ್, ನಾವು ಕೋಲ್ಡ್ ವಾಟರ್ ಬೇಕು ಅಂತ ಅನ್ಸುತ್ತೆ ಈ ಬಿಸಿಲಿಗೆ, ಕೋಲ್ಡ್ ಬೇಕು, ಕೋಲ್ಡ್ ಕುಡಿಬೇಕು ಅಂತ, ದಯವಿಟ್ಟು ಹಂಗೆ ಕುಡಿಯೋಕೆ ಹೋಗ್ಬೇಡಿ. ಯಾಕಂತ ಅಂದ್ರೆ ನೀವು ಅದನ್ನ ಕುದಿಸಿ ಆರಿಸಿದ ನೀರನ್ನ ಕುಡಿದ್ರೆ ತುಂಬಾನೇ ಒಳ್ಳೇದು. ತುಂಬಾ ಬಿಸಿ ನೀರು ಕುಡಿದ್ರೆ ನಮ್ಮ ದೇಹಕ್ಕೆ ಒಳ್ಳೇದು ಅನ್ನುವಂಥದ್ದು. ಸೊ ತಂಪಾದ ನೀರನ್ನ ತುಂಬಾನೇ ಕಡಿಮೆ ಮಾಡೋದು ಬೆಸ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಖ್ಯ ಇನ್ನೊಂದು ಕಾರಣ ಏನಪ್ಪಾ ಅಂತಂದ್ರೆ ತುಂಬಾ ಸ್ನಾಯುಗಳು ಇರುತ್ತಲ್ಲ ನಮ್ದು, ಸ್ನಾಯುಗಳು ತುಂಬಾನೇ ಸೆಳೆತ ಶುರು ಆಗುತ್ತೆ. Cholera ಇದೆಲ್ಲ ಶುರುವಾಗೋದಕ್ಕಿಂತ ಮುಂಚೆ ನಮ್ಗೆ ಒಂದು ಅದೇ ನಮ್ಮ ಬಾಡಿಯಲ್ಲಿ ತುಂಬಾನೇ ಚೇಂಜಸ್ ಆಗುತ್ತೆ. ಸ್ನಾಯುಗಳ ಸೆಳೆತ ಇರ್ಬೋದು, ತಲೆ ಸುತ್ತು ಬರುವಂಥದ್ದು ಇರ್ಬೋದು, ಇನ್ನು ಸುಸ್ತಾಗೋದಿರ್ಬೋದು, ನಿತ್ರಾಣ ಆಗೋದಿರ್ಬೋದು, ಏನೋ ಒಂದ್ ಸ್ವಲ್ಪ ನಡೆದ್ರೂ ಕೂಡ ಆಗಲ್ಲಪ್ಪ ನನ್ಗೆ ನಿಂತ್ಕೊಳಕ್ ಆಗಲ್ಲ ಅನ್ನೋ ಥರ, ಅಥವಾ ಇನ್ನೂ ಕೂಡ ಕೆಲವೊಂದು ಲಕ್ಷಣಗಳೇನಪ್ಪ ಅಂತ ಅಂದ್ರೆ ನಡೆಯೋದಕ್ಕೆ ಆಗಲ್ಲ, ಜೊತೆಗೆ ಸ್ವಲ್ಪ ನಡೆದ್ರೂ ಕೂಡ ತುಂಬಾನೇ ಸುಸ್ತು ಅಂತ ಅನ್ಸೋದು, ಆಯಾಸ ಆಗೋದು, ನೀರ್ ಬೇಕು ಅನ್ಸೋದು, ವಾಂತಿ ಆಗುವಂಥದ್ದು. ವಾಂತಿ ಕೂಡ ಒಂದು ಕಾರಣ ಆಗುತ್ತೆ Cholera ಅನ್ನುವಂಥದ್ದು ಬಂದ್ರೆ, ಅದು ಒಂದು ಲಕ್ಷಣ ಕೂಡ ಹೌದು. ಏನು ವಾಂತಿ ಆಗುವಂಥದ್ದು, ಇನ್ನು ಬೇದಿ ಅವೆಲ್ಲ ತುಂಬಾನೇ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು. ಇನ್ನು ಕಾಲೆಲ್ಲ ನಮ್ದು ಸ್ವಲ್ಪ ಊದ್ಕೊಂಡಂಗೆ ಆಗೋದು, ಹಾಗೇನೆ ನೆರಿಗೆ ಬರೋದು, ಕಾಲಲ್ಲೆಲ್ಲ ಅಲ್ಲಲ್ಲಿ ದಪ್ಪ ಆಗ್ಬಿಟ್ಟು ಅದ್ರಲ್ಲಿ ನೆರಿಗೆ ಕಾಣಿಸ್ಕೊಳ್ಳುವಂಥದ್ದು ಕಾಲಲ್ಲಿ. ಇನ್ನು ಕಣ್ಣು ತುಂಬಾನೇ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಜಾಸ್ತಿ ಆಗುತ್ತೆ. ಜೊತೆಗೆ ಕಣ್ಣು ಒಂಥರ ನಮ್ದು ಒಂಥರ ಎಲ್ಲೋ ನಿದ್ರಾಹೀನತೆಯಿಂದ ನಮ್ ಕಣ್ಣು ಹೆಂಗಿರುತ್ತೆ ಆ ಥರ ಉಂಟಾಗುತ್ತೆ. ಇದು ಕೂಡ Cholera ಇದರಿಂದನೇ ಕೂಡ ಇದು ಕೂಡ ಒಂದು ಲಕ್ಷಣ ಅಂತೆ. ಫುಲ್ ಕಾಣಿಸ್ಕೊಳ್ಳ ಕಣ್ಣನ್ನ ಸುತ್ತ ಫುಲ್ ಡಾರ್ಕ್ ಸರ್ಕಲ್ ಆಗುವಂಥದ್ದು ಆ ಥರ ಎಲ್ಲ ಬಂದಾಗ. ಇನ್ನು ತುಂಬಾನೇ ನಮ್ದು ಬಾಯಿಯೆಲ್ಲ ಒಣಗಿದ ಥರ ಆಗೋದು, ತುಂಬಾನೇ ಒಣ ಒಣ ಅನ್ನೋ ಫೀಲ್ ಆಗುವಂಥದ್ದು, ತುಂಬಾನೇ ಒಂಥರ ಏನು ಡ್ರೈನೆಸ್ ಅಂತ ಅನ್ಸುತ್ತಲ್ವಾ. ಸೊ ನೀರು ಬೇಕು ಅಂತ ಅನ್ಸೋದು ಅವಾಗ, ಡ್ರೈನೆಸ್ ಅಂತ ಅನ್ಸಿದಾಗ ನಮಗೆ ನೀರು ಕುಡಿಬೇಕು ಅನ್ಸುತ್ತೆ. ಸೊ ಅವಾಗ ನಾವು ನೀರು ಕುಡಿತೀವಿ. ಸೊ ಇವೆಲ್ಲ ಒಂದು ಲಕ್ಷಣ ಅಂತ ಹೇಳ್ತಾರೆ ಕಾಲರದು. ಹಾಗೇನೆ ನಮ್ಮ ಬಾಡಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾನೆ ಹೋಗುತ್ತೆ ಅನ್ನುವಂಥದ್ದು. ನೀರು ಕುಡಿಬೇಕು, ನಿಶಕ್ತಿ ಅನ್ನುವಂಥದ್ದು, ಏನೂ ಮಾಡೋಕ್ಕಾಗಲ್ಲಪ್ಪ ನನ್ನ ಕೈಲಿ ಆಗಲ್ಲ ಅನ್ನುವಂಥದ್ದು. ಎಷ್ಟು ಮನುಷ್ಯ ತನ್ನ ಆರೋಗ್ಯವನ್ನು ಸೇವ್ ಮಾಡ್ಕೊಂಡಿದ್ರು, ಅವನಿಗೆ ಏನು ಕಾಯಿಲೆ ಇರದಿದ್ರು ಕೂಡ cholera ಬಂದ್ರೆ ಗೊತ್ತೇ ಆಗಲ್ಲಂತೆ ಮನುಷ್ಯನಿಗೆ. ಅಂದ್ರೆ ಸಡನ್ ಆಗಿ ಒಂದೆರಡು ದಿವಸದಲ್ಲಿ ಏನು ಗೊತ್ತಾಗಲ್ಲಂತೆ. ಒಂದು 10-15 ದಿವಸ ಆದ್ಮೇಲೆ ಅವನಿಗೆ ಈ ಚೆಕ್ ಮಾಡಿದಾಗ ಪ್ರತಿದಿನ ಈ ಒಂದು ಸಿಂಪ್ಟಮ್ಸ್, ನಾನು ಎಷ್ಟೆಲ್ಲ ಸಿಂಪ್ಟಮ್ಸ್ ಹೇಳಿದೆ ಅದೆಲ್ಲ ವಾಪಸ್ ವಾಪಸ್ ಅವನಿಗೆ ಅವನ ದೇಹದಲ್ಲಿ ಅದು ಅವನಿಗೆ ಕನ್ಫರ್ಮ್ ಆಗ್ತಾ ಹೋದರೆ, ಅದು ದಿನ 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 ಜಾಸ್ತಿ ಆಗ್ತಾ ಹೋದರೆ, ಅವೆಲ್ಲ ನಿಲ್ಲದೆ ಜಾಸ್ತಿ ಆಗ್ತಾನೆ ಹೋದರೆ ಅವರಿಗೆ ಒಂದು 10-15 ದಿವಸ ಆಗುವಾಗ ಗೊತ್ತಾಗುತ್ತೆ, ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ ಆ ಟೈಮಲ್ಲಿ. ಸೊ 10-15 ದಿವಸ ಆದಮೇಲೆ ಅವನಿಗೆ cholera ಯಾರಿಗೆ ಬಂದಿರುತ್ತೆ, cholera ಸೋಂಕು ತಗುಲಿದೆ ಅಂತಹ ವ್ಯಕ್ತಿಗೆ ಅವನ ದೇಹದಲ್ಲಿ ಗೊತ್ತಾಗುತ್ತೆ ಅಂತೆ. ಅಷ್ಟರವರೆಗೆ ಏನೂ ಗೊತ್ತಾಗಲ್ಲಂತೆ. ನಾರ್ಮಲ್ ವ್ಯಕ್ತಿ ಹೆಂಗಿರ್ತೀವಿ ನಾವು ಅದೇ ಥರ ಇರ್ತಾರೆ ಅನ್ನುವಂಥದ್ದು. ಸೊ ತುಂಬಾನೇ ಜಾಗೃತಿಯಾಗಿ ಇರಬೇಕಾಗುತ್ತೆ. ನಾವೆಲ್ಲೋ ಅದೇ ನಾವು ನೋಡ್ತಾ ಇರ್ತೀವಲ್ಲ, ಮನೆಯಿಂದ ಆಚೆ ಬಂದರೆ ಈ ಮಳೆಗಾಲದಲ್ಲಿ ಎಲ್ಲ ನೋಡಿದ್ರೆ ತುಂಬಾನೇ ಈ ಬೆಂಗಳೂರಿನ ಸಿಚುವೇಶನ್ ನೋಡಿದ್ರೆ ತುಂಬಾನೇ ಬೇಸರ ಅನ್ಸುತ್ತೆ. ಅಲ್ಲಲ್ಲಿ ಕೊಳಚೆ ನೀರಿರ್ಬೋದು, ಇವಾಗಲೂ ಕೂಡ ಅಷ್ಟೇ, ಮಳೆಗಾಲ ಅಂತ ಮಾತ್ರ ಅಲ್ಲ, ಈ ಟೈಮಲ್ಲೂ ಕೂಡ ಅಷ್ಟೇ, ಈ ಒಂದು ತುಂಬ ಈ ಸುಡು ಬಿಸಿಲಿನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಚರಂಡಿಯಲ್ಲಿ ನೀರು ಹೋಗ್ತಾ ಇರುತ್ತೆ, ತುಂಬಾ ಗಲೀಜಿರುತ್ತೆ, ಸುತ್ತಮುತ್ತ ಕ್ಲೀನ್ ಇರಲ್ಲ, ಅಲ್ಲೇ ಪಕ್ಕ ಮನೆನೂ ಇರುತ್ತೆ, ಮನೆಯವರು ಕೂಡ ಡೈಲಿ ಅಲ್ಲಿಂದನೇ ಓಡಾಡಬೇಕು ಬರಬೇಕು, ಸೊಳ್ಳೆಗಳ ಕಾಟ ಬೇರೆ, ಇದೆಲ್ಲ ಇದ್ದಾಗ ಒಂದಿಷ್ಟು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ನಾವು ಇದನ್ನ ನಮಗೆ ಆ ಟೈಮಲ್ಲಿ ಏನೂ ಗೊತ್ತಾಗಲ್ಲ, ಬಟ್ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಸೊ ದೇಹದಲ್ಲಿ ಒಳ್ಳೆ ಒಳ್ಳೆ ಪದಾರ್ಥಗಳನ್ನು ನಾವು ಸೇವಿಸಬೇಕು. ಹಾಗೆ ನೀರನ್ನು ಅಂದರೆ ತುಂಬ ಕಲುಷಿತ ನೀರನ್ನು ನಾವು ಕುಡಿಲೇಬಾರ್ದು. ಎಲ್ಲೋ ಒಂದು ಕಡೆ ಹೆಂಗಿರುತ್ತೆ ಅಂತಂದರೆ, ನಾವು ನೀರು ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ರೆ ಅದಕ್ಕೆ ಏನೇನೋ ಫುಲ್ ಧೂಳು ಆ ಕಡೆ ಈ ಕಡೆ ಓಡಾಡ್ತಿದ್ದಾಗ ನಾವು ಫುಲ್ ಧೂಳೆಲ್ಲ ಬಂದ್ಬಿಡುತ್ತೆ, ಅದಕ್ಕೆ ಮುಚ್ಚಳ ಹಾಕದೆ ನಾವು ಹಾಗೆ ಬಿಟ್ಬಿಡ್ತೀವಿ. ಸೊ ನೀಟಾಗಿ ಅದನ್ನು ಏನು ಫುಲ್ ಕ್ಯಾಪೆಲ್ಲ ಹಾಕಿ ಅಥವಾ ಬಾಟ್ಲಲ್ಲಿ ನೀರು ತುಂಬಿಸ್ಕೊಂಡು ಇರುವಾಗಲೂ ಕೂಡ ನೀಟಾಗಿ ಕ್ಯಾಪ್ ಹಾಕಿ, ಮತ್ತು ಬಿಸಿನೀರನ್ನು ತಗೊಂಡು ಹೋಗುವಂತಹ ಜವಾಬ್ದಾರಿ. ಎಲ್ಲಿ ಹೋದರೂ ಕೂಡ ನಾವು ಒಂಥರ ಬಿಸಿನೀರನ್ನು ತಗೊಂಡು ಹೋಗೋಣ, ಬಾಟ್ಲಲ್ಲಿ ಹಾಕೊಂಡು, ಅದೇನು ದೊಡ್ಡ ನಮಗೆ ಸಮಸ್ಯೆ ಆಗಲ್ಲ, ಅದೇನು ದೊಡ್ಡ ಏನು ನಾವೇನು ಪರ್ವತನ ಹೊತ್ಕೊಂಡು ಹೋದಂಗೆ ಫೀಲ್ ಆಗಲ್ಲ. ಅದನ್ನು ಸ್ವಲ್ಪ ಬಿಸಿನೀರು ಮಾಡಿಕೊಂಡು ನಾವು ಬಾಟ್ಲಲ್ಲಿ ತಗೊಂಡು ಹೋದರೆ ನಾವು ವರ್ಕ್ ಪ್ಲೇಸಲ್ಲಿ ಇರ್ಬೋದು ಅಥವಾ ಎಲ್ಲೋ ಒಂದು ಕಡೆ ಆಚೆ ಹೋದಾಗ ನಮ್ಮ ಮನೆಯಿಂದಲೇ ನಾವು ಕುದಿಸಿ ಆರಿಸಿದ ನೀರನ್ನು ತಗೊಂಡು ಹೋಗೋಣ ಅನ್ನುವಂಥದ್ದು. ಇಲ್ಲದಿದ್ದರೆ ಅಲ್ಲೆಲ್ಲೋ ಯಾವುದೋ ಒಂದು ನೀರು ಕೊಡ್ತಾರೆ, ಅದನ್ನು ನಾವು ಕುಡಿತೀವಿ. ನಾರ್ಮಲಾಗಿ ಈಗ ನಾವೆಲ್ಲ ಬಿಸ್ಲೇರಿ ನೀರನ್ನೇ ಕುಡಿತೀವಿ, ಅದನ್ನು ಹಾಗೆ ಕುಡಿದು ಬಿಡ್ತೀವಿ, ಅಷ್ಟು ಬಾಯಾರಿಕೆ ಆಗುತ್ತೆ ನಮಗೆ, ಬಿಸಿನೀರು ಕಂಫರ್ಟೇಬಲ್ ಅಂತ ಅನ್ಸಲ್ಲ. ಆ ಟೈಮಲ್ಲಿ ನಾವು ಏನು ಮಾಡ್ತೀವಿ, ತಣ್ಣೀರನ್ನೇ ಕುಡಿದು ಬಿಡ್ತೀವಿ. ಓ ಬಿಸ್ಲೆರಿ ಬಾಟಲ್ನ ತೊಗೊಂಡ್ಬಿಟ್ಟು ಕುಡಿತೀವಿ. ಆ ಥರದೇ ಅಭ್ಯಾಸ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ತುಂಬ ತುಂಬ ಹದಗೆಟ್ಟು ಹೋಗುತ್ತೆ.
ಖಂಡಿತವಾಗ್ಲೂ ಇದು ಸತ್ಯವಾದಂತಹ ಮಾತು. ಸೊ ಬಿಸಿನೀರನ್ನ ಆದಷ್ಟು ನಮ್ಮ ದೇಹಕ್ಕೆ ನಾವು ಬಿಸಿನೀರನ್ನ ತಗೊಳ್ಳೋಣ, ಬಿಸಿನೀರನ್ನ ಕುಡಿಯೋಣ ಅನ್ನುವಂಥದ್ದು. ನಿಮ್ಗೆ ಆಗದಿದ್ರೂ ಕೂಡ ಒಂದೆರಡು ಮೂರು ಹೊತ್ತು ನಾವು ಬಿಸಿನೀರು ಮಾಡಿಕೊಂಡು ಕುಡಿದ್ರೆ ಒಳ್ಳೆಯದು ಅನ್ನುವಂಥದ್ದು. ಅಥವಾ ಒಂದ್ಸಲ ಬೆಳಗ್ಗೆ ಮಾಡಿಕೊಂಡು ಸಂಜೆ ತನಕ ಇರುತ್ತಲ್ವಾ, ಹೇಗೂ ನಾವು ಅವಾಗವಾಗ ಬೇಕಾದ್ರೆ ಬಂದು ಕುಡ್ಕೊಬೋದು, ಆ ಥರ ಎಲ್ಲ ಮಾಡ್ಬೋದು. ಸೊ ಆದಷ್ಟು ನೋಡೋಣ, ಜಾಗೃತೆ ಆಗಿರೋಣ. Cholera ಜಾಸ್ತಿ ಆಗ್ತಾ ಇದೆ. ಸೊ ಹಾಸ್ಪಿಟಲಲ್ಲಿ ಕೂಡ ಆರೋಗ್ಯ ಇಲಾಖೆ ಕೂಡ ತಿಳಿಸಿದೆ, Cholera ಏನು ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ತುಂಬ ಹಾಸ್ಪಿಟಲ್ಗಳಲ್ಲಿ ಜನ Cholera ಪೇಷಂಟ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾರೆ ದಿನದಿಂದ ದಿನಕ್ಕೆ. ಏನು ಒಂದಿಷ್ಟು ವಲಯದ ಜನ, ಬೆಂಗಳೂರಿನಲ್ಲೇ ಸುತ್ತಮುತ್ತ ವಲಯದ ಜನ ಹೋಗ್ತಿದ್ದಾರೆ, ಅಡ್ಮಿಟ್ ಆಗ್ತಾ ಇದ್ದಾರೆ. ಇದರಿಂದ ತುಂಬಾನೇ ನಾವು ಜಾಗೃತಿ ಆಗಿರ್ಬೇಕಾಗಿರೋದು ಏನಂತ ಆಗಿರ್ಲೇಬೇಕಾಗತ್ತೆ. ಯಾಕಂತ ಅಂದ್ರೆ Cholera ಅಂದ್ರೆ ಏನು ಸಾಮಾನ್ಯದ ಕಾಯಿಲೆ ಅಲ್ಲ ಅದು. ಅದು ಕೇರ್ಫುಲ್ ಆಗಿ ಇರದಿದ್ರೆ ಮರಣ ಕೂಡ ಸಂಭವಿಸಬಹುದು ಅನ್ನುವಂಥದ್ದು. ಸೊ ಲಾಸ್ಟ್ ಮೂಮೆಂಟಲ್ಲಿ ಏನೂ ಮಾಡೋಕ್ಕಾಗಲ್ಲ. ನಮಗೆ Cholera ಬಂದಿದೆ ಅಂತ ಯಾವುದೇ ರೀತಿಯಾದ ಲಕ್ಷಣಗಳು ಗೋಚರಿಸಲ್ಲ. ಬಟ್ ಈ ಕೆಲವೊಂದು ಸಿಂಪ್ಟಮ್ಸ್ ನಿಮಗೆ ಕಂಡು ಬಂದರೆ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಹಾಸ್ಪಿಟಲ್ಗೆ ಹೋಗಿ ವೈದ್ಯರನ್ನ ಭೇಟಿ ಮಾಡಿ, ಮಾತ್ರೆಗಳನ್ನು ತಗೊಂಡು ಒಂದಿಷ್ಟು ದಿನ ನೆಮ್ಮದಿಯಾಗಿ ಆರಾಮ್ಸೆ ರೆಸ್ಟ್ ಮಾಡಿ ಅನ್ನುವಂಥದ್ದು ನಾನು ಹೇಳುವಂಥದ್ದು. ಸೊ ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ನಮಗೆ ಕಮೆಂಟ್ ಮೂಲಕ ಮುಕ್ತವಾಗಿ ತಿಳಿಸ್ಬೋದು. ಇದೇ ರೀತಿಯಾದಂತಹ ಹೆಲ್ತ್ ಟಿಪ್ಸನ್ನು ನಿಮಗೆ ಈ ಸಂಚಿಕೆಯಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.